ಗುರು ಸಾರ್ವಭೌಮ ಮಂತ್ರಾಲಯದ ಜಗದ್ಗುರುಗಳಾದಂಥ ರಾಘವೇಂದ್ರ ಯತಿಗಳ ಆಶೀರ್ವಾದ ಅವರ ಆರಾಧನೆಯ ಸಮಯದಲ್ಲಿ ಎಲ್ಲರಿಗೂ ಸಿಗಲಿ ಅಂತ ಹೇಳ್ತಾ ನನ್ನ ಈ ಹಾಡು. ಎಡವಿದರು ನೀನಿರುವೆ, ತೊದಲಿದರು ನೀನಿರುವೆ, ನಿನ್ನದೇ ಎಲ್ಲ ಎನ್ನುವೆ. ಎಡವಿದರು ನೀನಿರುವೆ, ತೊದಲಿದರು ನೀನಿರುವೆ, ನಿನ್ನದೇ ಎಲ್ಲ ಎನ್ನುವೆ. ಗುರುರಾಯ ನನ್ನದೇ ನಿಲ್ಲ ಎನ್ನುವೆ. ನಗಿಸಿದರೆ ನಾನಗುವೆ, ಅಳಿಸಿದರೆ ನಾನಳುವೆ, ಕಾರಣವ ನಾ ಕೇಳೆನು. ಗುರುರಾಯ ಬಲ್ಲೆ ನೀನೆಲ್ಲವನ್ನು, ಗುರುರಾಯ ಬಲ್ಲೆ ನೀನೆಲ್ಲವನ್ನು. ನೀ ತಂದೆ ನಾ ಕಂದ, ಇದು ನಮ್ಮ ಅನುಬಂಧ, ಬೇರೇನು ನಾರಿಯೆನು, ನಿನ್ನಾಣೆ ನಿಜವನ್ನೇ ನಾನುಡಿವೆನು.